ಓಂ ಶ್ರೀ ಮಂಜುನಾಥಾಯ ನಮಃ. ಕ್ಷೇತ್ರದ ಮಂಜುನಾಥ ಸ್ವಾಮಿ ಪೂಜ್ಯ ಧರ್ಮಾಧಿಕಾರಿಗಳನ್ನು ಅಮ್ಮನವರನ್ನು ಪ್ರಾರ್ಥಿಸಿಕೊಳ್ಳುತ್ತಾ, ಇವತ್ತು ವಿಶೇಷವಾಗಿ ಈ ನಮ್ಮ ಮೈಸೂರು ಪ್ರಾದೇಶಿಕ ವ್ಯಾಪ್ತಿಯ ಮದ್ದೂರು ತಾಲೂಕಿನ ತಿಪ್ಪೇನಹಳ್ಳಿ ಏನು ಈ ಕೆರೆ ಇದೆ, ಈ ಕೆರೆಯ ಗಂಗಾ ಪೂಜೆ ಮತ್ತು ಭಾಗೀರಥಿ ಪೂಜೆ ಮಾಡುವುದರ ಮೂಲಕ ಈ ಕೆರೆಯನ್ನು ಲೋಕಾರ್ಪಣೆ ಮಾಡ್ತಾ ಇದ್ದೇವೆ. ಒಂದು ಸಮಯದಲ್ಲಿ ಈ ಕೆರೆ ಯಾವುದೇ ರೀತಿಯ ಪೂರ್ತಿ ಅಜೀರ್ಣಾವಸ್ಥೆಗೆ ತುಂಬಿ, ಪೂರ್ತಿ ಹೂಳು ತುಂಬಿ, ಕೆರೆಯು ಪೂರ್ತಿ ಕಸ ಕಡ್ಡಿ ಅಥವಾ ಇದರಿಂದ ತುಂಬಿತ್ತು. ಅಂಥ ಸಂದರ್ಭದಲ್ಲಿ ಊರಿನ ಆಸಕ್ತ ಮಹನೀಯರು, ಇಲ್ಲಿಯ ಗ್ರಾಮ ಪಂಚಾಯತ್ನವರು, ಮುಖಂಡರು ನಮ್ಮ ಧರ್ಮಸ್ಥಳ ಯೋಜನೆಯನ್ನು ಸಂಪರ್ಕ ಮಾಡಿ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಪೂಜ್ಯರಿಗೆ ಮನವಿಯನ್ನು ಕಲ್ಪಿಸಿದಾಗ ಈ ಕೆರೆಯ ಹೂಳೆತ್ತಲಿಕ್ಕೆ ಎಷ್ಟು ಮೊತ್ತ ಬೇಕಾ ಆ ಎಲ್ಲ ಮೊತ್ತವನ್ನು ಪೂಜ್ಯರು ಮಂಜೂರು ಮಾಡಿಕೊಟ್ಟರು. ಮಾತ್ರವಲ್ಲ, ಈ ಏನು ಈ ತಿಪ್ಪೇನಹಳ್ಳಿ ಕೆರೆ ಇದೆ, ಈ ಕೆರೆಯಲ್ಲಿ ಸುಮಾರು 10ರಿಂದ 12 ಸಾವಿರ ಲೋಡು ಹೂಳನ್ನು ಹೊರಗೆ ಎತ್ತಿ ಈ ಕೆರೆಯನ್ನು ಶುದ್ಧೀಕರಿಸಿ ಈ ಕೆರೆಯ ಅದ್ಭುತ ರೀತಿಯ ಕಾಮಗಾರಿಯನ್ನು ಈ ಕೆರೆ ಸಮಿತಿಯವರು, ಇಲ್ಲಿಯ ನಾಗರಿಕರು, ಆಮೇಲೆ ಇಲ್ಲಿಯ ಮುಖಂಡರು, ಗ್ರಾಮ ಪಂಚಾಯತರು ಮಾಡಲಿಕ್ಕೆ ನಮಗೆ ಸಹಕಾರ ಕೊಟ್ಟಿದ್ದಕ್ಕೆ ನಾನು ಎಲ್ರಿಗೂ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಕರ್ನಾಟಕ ರಾಜ್ಯದಲ್ಲಿ ಮೈಸೂರು ಪ್ರಾದೇಶಿಕ ವ್ಯಾಪ್ತಿಯು ಸುಮಾರು 120ಕ್ಕೂ ಮಿಕ್ಕಿ ಕೆರೆಯನ್ನು ಹೂಳೆತ್ತುವುದರ ಮುಖಾಂತರವಾಗಿ ಪ್ರಥಮ ಸ್ಥಾನದಲ್ಲಿದೆ. ಈ ಉದ್ದೇಶದಲ್ಲಿ ಮದ್ದೂರು ತಾಲೂಕಿನಲ್ಲಿ ಅತಿ ಹೆಚ್ಚೇ ಕೆರೆಯ ಹೂಳೆತ್ತುವ ಕಾರ್ಯಕ್ರಮ ಇಲ್ಲಿ ನಡೆದಿದೆ. ಈ ತೊಪ್ಪನಹಳ್ಳಿ ಕೆರೆ ಇವತ್ತು ಇಲ್ಲಿ ಹೂಳೆತ್ತಿ ಈ ಕೆರೆಯಲ್ಲಿ ಗಂಗೆ ತುಂಬಿದ್ದು ನೋಡಿದಾಗ ಎಲ್ಲರಿಗೂ ಮನಸ್ಸಿಗೆ ಅತ್ಯಂತ ಸಂತೋಷವಾಗಿದೆ. ಇವರೆಲ್ಲ ಗ್ರಾಮಸ್ಥರು ಧರ್ಮಸ್ಥಳದ ಧರ್ಮಾಧಿಕಾರಿಗಳನ್ನು ತುಂಬ ನೆನೆದು ಇವತ್ತು ಧನ್ಯವಾದವನ್ನು, ಅಭಿನಂದನೆಯನ್ನು ಸಹ ಕೊಡ್ತಾ ಇದ್ದಾರೆ. ಅವರಿಗೆಲ್ಲರಿಗೂ, ಮನುಷ್ಯರಿಗೆ ಎಲ್ಲರಿಗೂ ಅತ್ಯಂತ ಸಂತೋಷವಾಗಿದೆ. ಈ ದಿವಸ ಗ್ರಾಮಸ್ಥರೆಲ್ಲ ಸೇರಿ ತಾಯಿಗೆ ಬಾಗಿನ ಕೊಡುವ ಕಾರ್ಯಕ್ರಮವನ್ನು, ಗಂಗಾ ಪೂಜೆಯನ್ನು ಮಾಡುವುದರ ಮೂಲಕ ಸಂತೃಪ್ತಿಯನ್ನು ವ್ಯಕ್ತಪಡಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಸಹಕಾರ ನೀಡಿದ ಎಲ್ಲ ಗ್ರಾಮಸ್ಥರಿಗೆ, ಊರಿನವರಿಗೆ, ಕೆರೆ ಸಮಿತಿಯವರಿಗೆ, ಗ್ರಾಮ ಪಂಚಾಯತ್ನವರಿಗೆ ನಾವು ಅವರಿಗೆ ಅಭಿನಂದನೆಯನ್ನು ಕೊಡುತ್ತಾ, ಈ ಕಾರ್ಯಕ್ರಮಕ್ಕೆ ಸಹಕರಿಸಿದ ನಮ್ಮ ಜಿಲ್ಲಾ ನಿರ್ದೇಶಕರು, ನಮ್ಮ ಯೋಜನಾಧಿಕಾರಿಗಳು, ನಮ್ಮ ಸೇವಾ ಪ್ರತಿನಿಧಿಗಳು, ಕೃಷಿ ಮೇಲ್ವಿಚಾರಕರು ಎಲ್ರಿಗೂ, ಪ್ರಾದೇಶಿಕ ನಿರ್ದೇಶಕರಾಗಿ ನಮ್ಮ ಕೆರೆ ಸಮಿತಿಯ ಪದಾಧಿಕಾರಿಗಳಿಗೆ ಎಲ್ರಿಗೂ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ನಮಸ್ಕಾರಗಳು.
ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ತೊಪ್ಪನಹಳ್ಳಿ ಗ್ರಾಮ. ಈ ನಮ್ಮ ಕೆರೆ ಸ್ವಾತಂತ್ರ್ಯ ಪೂರ್ವದಿಂದನೂ ಇದೆ ಕೆರೆ. ಸ್ವಾತಂತ್ರ್ಯ ಬಂದ ನಂತರ ಈ ಟ್ಯೂಬು, ಈ ಕೆರೆ ಕೋಡಿ ಇವೆಲ್ಲ ನಿರ್ಮಾಣ ಆಗಿತ್ತು. ಅಲ್ಲಿಂದ ಇಲ್ಲಿವರೆಗೂ ಈ ಕೆರೆಯನ್ನು ಯಾರೂ ಪುನರ್ಜೀವನಗೊಳಿಸಿ ಅಥವಾ ಜೀರ್ಣೋದ್ಧಾರ ಮಾಡಿರಲಿಲ್ಲ, ಹೂಳು ತೆಗೆದಿರಲಿಲ್ಲ, ಹಾಗೆ ಬಿದ್ದಿತ್ತು.
ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಈ ಕೆರೆ ಹೂಳು ತೆಗೆದು ಇದನ್ನು ಪುನರ್ಜೀವನಗೊಳಿಸ್ಕೊಟ್ಟವ್ರೆ. ಇದನ್ನು ಗ್ರಾಮಸ್ಥರಿಗೆಲ್ಲ ಉಪಯೋಗ ಆಗುವಂಗೆ ನಮ್ಮ ಕಾವಂದರಾದ ವೀರೇಂದ್ರ ಹೆಗ್ಗಡೆ ಮಹಾಸ್ವಾಮಿಗಳು ಇದನ್ನು ಮಾಡಿ, ಒಂದು ಸರ್ಕಾರ ಏನು ಮಾಡ್ಬೋದು ಆ ಕೆಲಸನ ಈ ನಮ್ಮ ಸಂಸ್ಥೆ ಮಾಡ್ತಾಯಿದೆ. ನಾವು ಈ ಸಂಸ್ಥೆಗೆ ನಾವು ಎಲ್ಲ ತುಂಬ ಆಭಾರಿಗಳಾಗಿರ್ತೀವಿ. ಇದರಿಂದ ನಮಗೆ ತುಂಬ ಉಪಯೋಗ ಆಗ್ತಾಯಿದೆ. ಕೆರೆಯಲ್ಲಿ ನೀರು ಸ್ಟೋರೇಜ್ ಆಗಿ ನಮಗೆ ತುಂಬ ಅನುಕೂಲ ಆಗ್ತಾಯಿದೆ. ಈಗ ನಾವು ಈ ತೊಪ್ಪನಹಳ್ಳಿ ಗ್ರಾಮಸ್ಥರೆಲ್ಲ ನಾವು ಪೂಜ್ಯರಿಗೆ ಈ ಮೂಲಕ ನಾವು ಕೃತಜ್ಞತೆ ಸಲ್ಲಿಸ್ತಿದ್ದೀವಿ.
ಹೇಳಿ ಹೇಳಿದ್ದೀನಿ, ಗೊತ್ತಾಯ್ತು ಗೊತ್ತಾಯ್ತು.